ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಮಾಹಿತಿ ಕೊಡಿ, ಹೌದು, ಹಾಗೂ ಅವರೂ ಕೂಡ ಈ ಚಾನಲ್ ಬಗ್ಗೆ ಸಬ್ಸ್ಕ್ರೈಬ್ ಆಗಿ ತಿಳಿಸಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಈ ಮುಂದಿನ ದಿನದಲ್ಲಿ ಒಂದು ನನಗೆ ಬಂದಂಥ, ಅಂದರೆ ನನಗೆ ಕೇಳಿದಂಥ ಮಾಹಿತಿ ಯಾವುದ್ರ ಬಗ್ಗೆ ಅಂದರೆ, ಸಾಕಷ್ಟು ಜನ ಒಂದು ವಾಟ್ಸಪ್ ಮುಖಾಂತರ ಮೆಸೇಜ್ ಕೇಳ್ತಾ ಇದ್ದಾರೆ. ಯಾವ ಇನ್ಫಾರ್ಮೇಷನ್ ಬೇಕು ಅಂದರೆ, ಒಂದು ಸಂಕ್ರಾಂತಿ ಹಬ್ಬ ಎಂದು ಆಚರಿಸಬೇಕು ಅನ್ನತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋಲ್ಲಿ ನಾನು ತಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಮಗೆ ಎಲ್ಲ ಒಂದು ಕಾರಣಕ್ಕೂ ಒಂದು ಹಿರಿಯ ನಮ್ಮ ಹಿಂದಿನ ಕಾಲದಿಂದನೂ ಬಂದಿರುವಂಥ ಒಂದು ಆ ಸಮಯದ ವಿಚಾರ ಬರುತ್ತೆ. ಅಂದರೆ ಈ ಯಾವ ಸಮಯದಲ್ಲಿ ಅಂದರೆ ಧನುರ್ಮಾಸದಿಂದ, ಅಂದರೆ ಧನುರ್ಮಾಸದಲ್ಲಿ ಒಂದು ಯಾವ ಒಂದು ಆಚರಣೆ ಹೇಗೆ ಆಚರಣೆ ಅನ್ನತಕ್ಕಂಥ ವಿಚಾರವನ್ನು ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ. ರವಿಯು ಧನುರ್ಮಾಸಕ್ಕೆ ಪ್ರವೇಶ ಆದಾಗ ಧನುರ್ಮಾಸ ಅನ್ನತಕ್ಕಂಥ ವಿಚಾರ ತಮಗೆ ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ. ಈ ಮಕರ ಸಂಕ್ರಾಂತಿ ಅಂದರೆ ರವಿಯು ಮಕರಕ್ಕೆ ಒಂದು ಮುಂದಿನ ಮನೆಗೆ ಸಮಯದಲ್ಲಿ ಮಕರ ಸಂಕ್ರಾಂತಿ ಆಗತ್ತೆ. ಆ ಒಂದು ಕಾರಣಾಂತರವಾಗಿ ಈ ಮಕರ ಸಂಕ್ರಾಂತಿಯನ್ನು ಆಚರಿಸಲು ಕಾರಣ. ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಏನು ಶ್ರೇಷ್ಠತೆ ಅನ್ನೋದಾದರೆ, ಮೊದಲನೇದಾಗಿ ತಮಗೆಲ್ಲ ಗೊತ್ತಿದೆ, ಯಾವ ಒಂದು ಕಾರಣಾಂತರವಾಗಿ ಅಂದರೆ ಈ ಏನೇನು ಆಚರಣೆ ಮಾಡ್ತಾರೆ, ಒಂದು ಎಳ್ಳು ಬೆಲ್ಲ ಒಂದು ಎಲ್ಲವನ್ನು ಅಂದರೆ ಆ ಕೂಡಿತ್ತು ಮಿಶ್ರಣ ಮಾಡಿರೋತಕ್ಕಂಥ ಒಂದು ಪ್ಯಾಕೆಟು, ಅದರಲ್ಲಿ ಬೆಲ್ಲದ ಅಚ್ಚು ಅಂದರೆ ಸಿಹಿಯಾದ ಒಂದು ಇದು, ಅಂದರೆ ನಮ್ಮ ಒಂದು ಹೊಸದಾದ ಹಬ್ಬ ಶುರುವಾಗಿದೆ, ಒಂದು ವರ್ಷದ ಅಂದರೆ ಕ್ಯಾಲೆಂಡರ್ ವರ್ಷದ ಹೊಸದ ವರ್ಷ ಶುರುವಾಗಿದೆ ಅಂತ ಒಂದು ತೋರಿಸುತ್ತಾ ಒಂದು ಹಬ್ಬವನ್ನು ಆಚರಣೆ ಆಗ್ತಾರೆ. ಈ ಒಂದು ಚಳಿಯ ಕಾಲ ಅಂದರೆ ಧನುರ್ಮಾಸದಲ್ಲಿ ಸಿಕ್ಕಾಪಟ್ಟೆ ಚಳಿ ಅನ್ನೋದಿರುತ್ತೆ. ಆ ಚಳಿ ಮಾಸದಲ್ಲಿ ಇದ್ದಾಗ ನಮ್ಮ ದೇಹಕ್ಕೆ ಬೇಕಂತಹ ಎಣ್ಣೆ ಅಂಶ ಕಮ್ಮಿ ಆಗಿರುತ್ತೆ. ಆ ಒಂದು ಎಣ್ಣೆ ಅಂಶ ಮತ್ತೆ ರೀಗೇನ್ ಅಂದರೆ ಒಂದು ಮತ್ತೆ ನಮ್ಮ ಬಾಡಿಯಲ್ಲಿ ಬರಲಿಕ್ಕೋಸ್ಕರ ಈ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡುವಂಥ ಕಾಲ. ಹಾಗೆ ಈ ಒಂದು ಮಕರ ಸಂಕ್ರಾಂತಿ ಎಂದು ಇನ್ನೊಂದು ದಿನ ಇನ್ನೊಂದು ಹಬ್ಬ ಈ ವಿಚಾರಣೆ ಏನಪ್ಪ ಬರುತ್ತೆ ಅಂದರೆ, ತಮಗೆಲ್ಲ ತಿಳಿದಿರುವಂಥ ವಿಚಾರನೇ, ಈ ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಭಕ್ತಾದಿಗಳು ಒಂದು ಮಕರ ಜ್ಯೋತಿಯನ್ನು ನೋಡುವಂಥ ಒಂದು ಸೀಮಿತ ಇದೆ. ಅದು ಎಂದು ಆಚರಣೆ ಮಾಡ್ತಾರೆ ನೋಡಿ, ಒಂದು ತಿಳ್ಕೊಳ್ಳಿ, ಅದು ಯಾವುದೇ ದಿನ ಆಗಿರಲಿ, ಅಂದರೆ ಮಕರ ಸಂಕ್ರಾಂತಿ ಹಬ್ಬ ಬರೋದು ಧನುರ್ಮಾಸ ಕಳೆದ ನಂತರದ ಈ ಒಂದು ರವಿಯು ಮಕರಕ್ಕೆ ಪ್ರವೇಶ ಆಗಿದ ಸಮಯದಂದೇ ಒಂದು ಮಕರ ಸಂಕ್ರಾಂತಿ ಹಬ್ಬ ಅಂತ ಆಚರಣೆ ಬಂದಿದೆ. ಆದರೆ ಆ ಒಂದು ಮಕರ ಸಂಕ್ರಾಂತಿ ಅಂದರೆ ರವಿ ಯಾವುದೇ ದಿನ ಪ್ರವೇಶ ಆಗಲಿ, 14ನೇ ತಾರೀಕು 14 ಜನವರಿ ಎಂದು ಬರುತ್ತೋ ಅಂದೇ ಒಂದು ಏನು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ನಡೆಯುವಂಥದ್ದು ಇರುವಂಥದ್ದು. ಯಾರ ಮನೆಯಲ್ಲಿ ಪಡಿ ಪೂಜೆ ಅನ್ನೋದು ಮಾಡ್ತಾರೋ ಆ ಪಡಿ ಪೂಜೆ ಎಂದು ಮಾಡಬೇಕಪ್ಪ? 14ನೇ ತಾರೀಕು. ಈ ಒಂದು ಸಮಯ ರವಿಯ ಪ್ರವೇಶ ಯಾವ ಸಮಯದಲ್ಲಿದೆ ಅನ್ನತಕ್ಕಂಥ ವಿಚಾರ ನಾನು ತಿಳ್ಕೋಬೇಕು. ಅದು ಯಾವ ಒಂದು ವಿಚಾರದಲ್ಲಿ ಇರುತ್ತಪ್ಪ ಅಂದರೆ ನೋಡಿ, ಪಂಚಾಂಗದಲ್ಲಿ ಪೇಜ್ ನಂಬರ್ 34 ಅಂದರೆ 35ನೇ ಭಾಗದಲ್ಲಿ ತಾವು ತಿಳ್ಕೊಬೋದು. ಏನು ಅಂದರೆ ಬುಧವಾರ ಏಕಾದಶಿ ಸಂಜೆ 5:47 ತನಕ ಇರುತ್ತೆ. ತದನಂತರ ಅನುರಾಧ ನಕ್ಷತ್ರ ರಾತ್ರಿ 3 ಗಂಟೆ 22 ನಿಮಿಷ ತನಕ ಇರುತ್ತೆ. ಹಾಗೆ ನಮಗೆ ಬೇಕಾದಂಥದ್ದು ವಿಚಾರ ಏನಪ್ಪ ಅಂದರೆ, ಈ ರವಿಯು ಧನುರ್ಮಾಸದಿಂದ ಎಂದು ಯಾವ ಸಮಯಕ್ಕೆ ಮುಂದೆ ಪ್ರವೇಶ ಆಗುತ್ತೆ ಅನ್ನತಕ್ಕಂಥ ವಿಚಾರ ನೋಡಿ. ಮಕರೇ ರವಿ 20:52ಕ್ಕೆ ಅಂತ ಇದೆ. ವಕ್ರೇ ರವಿ ಅಂದರೆ ವಕ್ರೆ ಮಕರಕ್ಕೆ ಮತ್ತೆ ಹಿಂದೆ ಬರ್ತಾರೆ ಒಂದು 18:33 ಅಂತ ಇದೆ. ಅಂದರೆ 6 ಗಂಟೆ 33 ನಿಮಿಷಕ್ಕೆ. ಅಂದರೆ ಈ ಒಂದು ಸಮೀಪ ನೋಡಿಕೊಂಡ್ರೆ ಇದು ನಮಗೆ ಸ್ವಲ್ಪ ಕಸಿಬಿಸಿ ಆಗುತ್ತೆ. ಅಂದರೆ ಯಾರು ಈ ಒಂದು ನೋಡುವಂಥ ವಿಚಾರ ಬರುತ್ತೋ ಅವ್ರಿಗೆ ಸ್ವಲ್ಪ ಅರ್ಥ ಆಗದೆ ಇರುವಂಥ ರೀತಿಯಲ್ಲೂ ಆಗುತ್ತೆ. ಹಾಗಾಗಿ ನಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹಿಂದೂ ಕ್ಯಾಲೆಂಡರ್ ಮ್ಯಾಪಲ್ಲಿ ಒಂದು ತಿಳಿಸಿದ್ದೆ ಹೇಗೆ ನಾವು ನೋಡಬಹುದು ಅಂತ ಹೇಳಿದ್ದೀನಿ. ಹಾಗಾಗಿ ಅದರಲ್ಲಿ ಒಂದು ಮಕರದಿಂದ ಅಂದರೆ ಮಕರ ರಾಶಿಗೆ ರವಿಯ ಪ್ರವೇಶ ಎಷ್ಟು ಗಂಟೆಗೆ ಆಗುತ್ತಪ್ಪ ಅಂದರೆ 3 ಗಂಟೆ 6 ನಿಮಿಷಕ್ಕೆ ಆಲ್ರೆಡಿ ಒಂದು ರವಿಯ ಪ್ರವೇಶ ಆಗಿದೆ. ಹಾಗಾಗಿ ಮಕರ ಸಂಕ್ರಾಂತಿಯ ಹಬ್ಬವನ್ನು ಆಚರಣೆ ಮಾಡುವಂಥವರೆಲ್ಲರೂ ಒಂದು ಅಂದರೆ ಭೋಗಿ ಹಬ್ಬ ಅಂತ ಆಚರಣೆಯನ್ನು ಮಾಡ್ತಾರೆ. ಆ ಒಂದು ಕಾರಣಾಂತರವಾಗಿ 14ನೇ ತಾರೀಕೆ ಆಚರಣೆ ಮಾಡೋದು. ನಾವು ಯಾವುದೇ ದಿನ ಅಂದರೆ ಮುಂದಿನ ದಿನದಲ್ಲೇ ರವಿಯು ಮುಂದಕ್ಕೆ ಅಂದರೆ ಒಂದು ಮಕರಕ್ಕೆ ಹೋಗುವುದಾದರೂ ಕೂಡ ನಮ್ಮ ಒಂದು ಪಂಚಾಂಗ ರೀತಿಯಲ್ಲಿ ಅಂದರೆ ಆ ಒಂದು ದಕ್ಷಿಣಾಯನ ಮುಗಿದು ಉತ್ತರಾಯಣ ಶುರುವಾಗದೆ ಒಂದು ಜನವರಿ 14, ಜನವರಿ 15ಕ್ಕಲ್ಲ. ಹಾಗಾಗಿ ನಮಗೆ ಜನವರಿಯಲ್ಲಿ 14ನೇ ತಾರೀಕೆ ನಮಗೆ ಸಂಕ್ರಾಂತಿ ಹಬ್ಬ ಹಾಗೂ ಒಂದು ಪಡಿಯ ಪೂಜೆ ಎಲ್ಲವನ್ನು ಮಾಡುವಂಥ ವಿಚಾರ ಬರುತ್ತೆ. ಆದರೆ ಈ ಸಲ ಕ್ಯಾಲೆಂಡ್ರಲ್ಲಿ ಯಾಕೆ 15ನೇ ತಾರೀಕು ಕೊಟ್ಟಿದ್ದಾರೆ? ತಮಗೆ ತಿಳಿಬೇಕಾದಂಥ ವಿಚಾರ ಏನಪ್ಪ ಅಂದರೆ, ಎಂದು ನಮಗೆ ಈ ಸಮಯ ತಮಗೆ ಹೇಳಿದೆ ಅಂದರೆ 20:52 ಅಂದರೆ ರಾತ್ರಿ 8 ಗಂಟೆ 52 ನಿಮಿಷಕ್ಕೆ ಪ್ರವೇಶ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗೂ ಇನ್ನೊಂದು ಸಮಯ ವಕ್ರಿ ಅಂತಲೂ ಕೊಟ್ಟಿದೆ. ಆ ಆಚರಣೆಯ ಸಮಯ ಒಂದು ಪಂಚಾಂಗ ರೀತಿಯಲ್ಲಿ ಬರೋದಿಲ್ಲ. ಆ ಒಂದು ಕಾರಣಾಂತರುವ ಕಾಲಕ್ಕೆ, ಆ ಒಂದು ಕಾರಣಕ್ಕೆ ಇವರು ಪಂಚಾಂಗದಲ್ಲಿ ಸೂರ್ಯ ಉದಯವನ್ನು ತಗೊಂತಾರೆ. ಆ ಒಂದು ಸೂರ್ಯ ಉದಯ ಕಾಲದಲ್ಲಿ ಯಾವ ಸಮಯದಲ್ಲಿ ರವಿ ಮಕರವನ್ನು ಪ್ರವೇಶ ಆಗ್ತಾನೋ, ಅಂದ್ರೆ ಆ ಮಕರದಲ್ಲಿ ಹುಟ್ಟುತ್ತಾನೋ ಅಂದು ಸಂಕ್ರಾಂತಿ ಹಬ್ಬ ಅಂದ್ರೆ ಮಕರ ಜ್ಯೋತಿ ಅಂತ ಒಂದು ಗಣನತೆಗೆ ತಗೊಂಡಿದ್ದಾರೆ. ಹಾಗಾಗಿ 15ನೇ ತಾರೀಕು ಒಂದು ಮಕರ ಸಂಕ್ರಾಂತಿ ಹಬ್ಬ ಅಂತ ತಿಳಿಸಿದ್ದಾರೆ. ಹಾಗಾಗಿ ಯಾರು ಏನು ತಪ್ಪನ್ನು ತಿಳಿಯದೆ ಈ ಒಂದು ಹಬ್ಬವನ್ನು 14, 15ಲ್ಲೂ ಕೂಡ 2 ದಿನಗಳಲ್ಲೂ ಕೂಡ ಒಂದು ಹಬ್ಬವನ್ನು ಆಚರಣೆ ಮಾಡ್ಬೋದು. ಆದರೆ ಮುಖ್ಯವಾಗಿ ತಮಗೆ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥವ್ರು ಅಂದರೆ ಪಡಿ ಪೂಜೆ, ಒಂದು ಗೋಪೂಜೆ ಇದನ್ನೆಲ್ಲ ಮಾಡುವಂಥವ್ರು ಯಾವಾಗ ಮಾಡ್ಬೋದಪ್ಪ ಅಂದರೆ 14ನೇ ತಾರೀಕೆ ಆಗಿರುತ್ತೆ. ಆದರೆ 15 ಅಲ್ಲ. ಅಂದರೆ ಪಡಿ ಪೂಜೆ ಇದನ್ನೆಲ್ಲ ನಾರ್ಮಲಾಗಿ ನೀವು ಮನೆಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಎಳ್ಳು ಬೆಲ್ಲ ಈ ಥರದೆಲ್ಲ ಏನೇ ಒಂದು ಜನಗಳಿಗೆ ಹಂಚುವಂಥ ಹಬ್ಬ ಎಂದು ಮಾಡಬೇಕಪ್ಪ ಅಂದರೆ 15ನೇ ತಾರೀಕು ಮಾಡ್ಬೋದು ಹಾಗೂ 14 ಕೂಡ ಮಾಡಬಹುದು. ಈ ವಿಚಾರ ತಮ್ಮ ಬಂಧು ಮಿತ್ರರಿಗೆ ತಿಳಿಸಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ಚಾನಲಲ್ಲಿ ನೀವು ನಿಮ್ಮ ಬಂಧು ಮಿತ್ರರಿಗೂ ತಿಳಿಸಿ ಹಾಗೂ ಏನಾದರೂ ತಿಳಿಸುವಂಥ ಮಾಹಿತಿ ಏನಾದ್ರು ಇದೆ ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡಿ. ಹಾಗೂ ಯಾರಾದರೂ ಆದರೂ ಜಾತಕವನ್ನು ಕೇಳಬೇಕು ಅಂದರೆ ಈ ಮೇಲೆ ಬರತಕ್ಕಂಥ ನಂಬರಿಗೆ ವಾಟ್ಸಪ್ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನಿಮ್ಮ ಫೋಟೋವನ್ನು ಮಾಹಿತಿ ಕೊಟ್ಟು ತಿಳ್ಕೊಳ್ಳಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ.